Hi guys, welcome back to my YouTube channel. ಇವತ್ತು ಸಂಡೇ, ಆಟಿ ಅಮಾವಾಸ್ಯೆ ದಿನ ಅಲ್ವಾ? ನಾವು ಆಟಿ ಅಮಾವಾಸ್ಯೆನ ಆಚರಿಸ್ತೀವಿ. ನಾವು ಹೇಗೆಲ್ಲ ಆಟಿ ಅಮಾವಾಸ್ಯೆಯಲ್ಲಿ ಏನೆಲ್ಲ ಮಾಡ್ತೀವಿ ಅಂತ ನಾನು ನಿಮಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣ ನಾವು ಮೊದಲು ಮಾಡೋ ಕೆಲಸ ಏನಂದರೆ, ಅದೊಂದು ಮರದ ಚಕ್ಕೆ ತಂದು ಅದನ್ನ ಗುದ್ಬಿಟ್ಟು ಒಂದು ರಸ ತೆಗಿತಾರೆ. ಅದು ಆ ಮದ್ದನ್ನು ನಾವು ಕುಡಿಬೇಕು ಆಟಿ ಅಮಾವಾಸ್ಯೆ ದಿನ. ಎಲ್ರ ಮನೆಯಲ್ಲೂ ಕುಡಿತಾರೆ. ಆಟಿ ಅಮಾವಾಸ್ಯೆ ಯಾರೆಲ್ಲ ಆಚರಿಸ್ತಾರೆ ಅವರೆಲ್ಲ ಕುಡಿತಾರೆ. ಅದು ಹೇಗಿದೆ ಮದ್ದು ಅಂತ ತೋರಿಸ್ತೀನಿ ನೋಡಿ. ಈ ಮದ್ದನ್ನೇ ನಾವು ಆಟಿ ಅಮಾವಾಸ್ಯೆಯಲ್ಲಿ ಕುಡಿಯೋದು. ಇದು ತುಂಬ ಕಹಿ ಇರುತ್ತೆ, ಆದರೂ ಕುಡಿಬೇಕು. ತುಂಬ ಕುಡಿಯಲ್ಲ, ಒಂದು ಅರ್ಧ ಗ್ಲಾಸ್ ಹಾಕೊಂಡು ಕುಡಿದ್ರೆ ಸಾಕು. ಅಪ್ಪ, ನಾವು ಆಟಿ ಅಮಾವಾಸ್ಯೆಯಲ್ಲಿ ಮದ್ದು ಕುಡಿತೀವಲ್ವಾ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಆ ಆಟಿ ಅಮಾವಾಸ್ಯೆ ದಿವಸ ಮದ್ದು ಕುಡಿಯೋದು ಯಾಕಂದ್ರೆ ಅದರಲ್ಲಿ 1001 ಬಗೆಯ ಔಷಧಿ ಸೇರಿರ್ತದಂತೆ. ಅದಕ್ಕಾಗಿ ಬೆಳಿಗ್ಗೆ ಮುಂಚೆ ಆ ಮರದ ತೆಪ್ಪೆ ತಂದು ಬರೀ ಹೊಟ್ಟೆಗೆ ಆ ಔಷಧಿನ ರೆಡಿ ಮಾಡಿ ಕುಡಿಯೋದು. ಆ ಮರದ ಹೆಸರು ಹೊಟ್ಟೆಳೆ ಮರ ಅಂತೇಳಿ ಹೆಸರು ಆ ಮರದ.
ಅದು ಮದ್ದು ಕುಡಿಯೋದ್ರಿಂದ ಏನಾಗುತ್ತೆ?
ಮದ್ದು ಕುಡಿದ್ರೆ ಒಳ್ಳೇದಂತ. ಅದು 1001 ಬಗೆಯ ಔಷಧಿ ಅವತ್ತಿನ ದಿವಸ ಮಾತ್ರ ಅದಕ್ಕೆ ಸೇರೋದಂತೆ, ಆಟಿ ಅಮಾವಾಸ್ಯೆ ದಿವಸ. ಬೇರೆ ದಿವಸ ಎಲ್ಲ ಕುಡಿಯಲ್ಲ, ಬೇರೆ ದಿವಸ ಕುಡಿದ್ರೆ ಆಗಲ್ಲ.
ನೀವೀಗ ಏನೋ ಮಾಡ್ತಿದ್ದೀರಲ್ಲ, ಅದೇನು?
ಅದು ಇವತ್ತು ಆಟಿ ಅಮಾವಾಸ್ಯೆ ದಿವಸ ರಾವಿಗೆ ಬಡ್ಸಕ್ಕೆ.
ಅದು ಇದರಿಂದ ಏನು ಮಾಡ್ತೀರಾ?
ಇದರಿಂದ ಇವತ್ತು ಆಟಿ ಅಮಾವಾಸ್ಯೆ ದಿವಸ ಕೋಳಿ ಕೊಯ್ದು ಹೊರಗಡೆ ಹೋಗಿ ರಾವಿಗೆ ಒಂದು ಎಡೆ ಇಕ್ಕಿ ಬರೋದು.
ಇವತ್ತು ಆಟಿ ಅಮಾವಾಸ್ಯೆಯಲ್ಲಿ ನಮ್ಮ ಮನೆಯಲ್ಲಿ ಏನೆಲ್ಲ ಸ್ಪೆಷಲ್ ಮಾಡಿದ್ದಾರೆ ಅಂತ ನಾನು ತೋರಿಸ್ತೇನೆ. ಇವತ್ತು ಚಿಕನ್ನು, ಕಡುಬು ಮತ್ತು ಇನ್ನೇ ಪಲ್ಯ ಎಲ್ಲ ಮಾಡ್ತಾರೆ. ಎಲ್ಲ ಏನೆಲ್ಲ ಸ್ಪೆಷಲ್ ಇದೆ ಅಂತ ತೋರಿಸ್ತೀನಿ ನಿಮಗೆ. ಮಾಡ್ತಾ ಇದ್ದಾರೆ, ಇನ್ನೂ ಮಾಡಿ ಆಗಿಲ್ಲ, ಎಲ್ಲ ಬೇಯ್ತಾ ಇದೆ. ಇಲ್ಲಿ ಕಡುಬು ನಾವು ಏಕೆ ಇಟ್ಟಿದ್ದೀವಿ? ಕಡುಬು ಅಂದರೆ ನಿಮಗೆ ಗೊತ್ತಿದೆಯಾ ಅಲ್ವಾ? ನಂಗೆ ಗೊತ್ತಿಲ್ಲ. ಅದು ರೈಸಿಂದ ಒಂದು ರೈಸ್ ಬಾಲ್ ಥರ, ರೈಸ್ ಬಾಲೇ. ನೋಡಿ ಇಲ್ಲಿ ಬೇಯ್ತಾ ಇದೆ, ತೋರಿಸ್ತೀನಿ ನೋಡಿ. ಕಡುಬು ಮಾಡ್ತಿರೋರು ಇವರೇ. ನೋಡಿ, ಕಡುಬು ಇಲ್ಲಿ ಬೇಯಕ್ಕಿಟ್ಟಿದ್ದಾರೆ. ನಾವು ಜಾಸ್ತಿ ಅಡುಗೆ ಮಾಡೋದು ನಾವು ಸೌದೆ ಒಲೆ, ಗ್ಯಾಸ್ ಒಲೆ ಇದ್ರೂ ನಾವು ಜಾಸ್ತಿ ಬಳಸಲ್ಲ. ಏನಾದ್ರು ಅರ್ಜೆಂಟ್ ಇದ್ರೆ ಮಾತ್ರ ಅದ್ರಲ್ಲಿ ಮಾಡ್ತೀವಿ, ಇಲ್ಲಾಂದ್ರೆ ಸೌದೆ ಒಲೆಲ್ಲ. ನೋಡಿ, ಕಡುಬು ಬೇಯಕ್ಕಿಟ್ಟಿದ್ದೀವಿ. ನಮ್ಮೂರಲ್ಲಿ ನಮ್ಮ ಸೌದೆ ಒಲೆ ಹೇಗಿರುತ್ತೆ ಅಂತ ನಾನು ತೋರಿಸ್ತೀನಿ. ನಾವು ಗ್ಯಾಸ್ ಸ್ಟವ್ ಇದ್ರೂ ಜಾಸ್ತಿ ಬಳಸೋದು ನಾವು ಸೌದೆ ಒಲೆನ. ನಾನು ಹೇಗಿದೆ ಅಂತ ತೋರಿಸ್ತೀನಿ. ಸಪ್ರೇಟಾಗಿ ನಾವು ಕಟ್ಸ್ಕೊಂಡಿರ್ತೀವಿ ಸೌದೆ ಒಲೆ ಅಡುಗೆ ರೂಮ್ನ. ನೋಡಿ, ತೋರಿಸ್ತೀನಿ ಹೇಗಿದೆ ಅಂತ.
ನೋಡಿ, ಈ ಥರ ಇರುತ್ತೆ ಸೌದೆ ಒಲೆ. ಇದನ್ನ ಬಳಸಿ ಇದರಿಂದ ಅಡುಗೆ ಮಾಡಿದ್ದು, ಏನೇ ಅಡುಗೆ ಮಾಡಿದ್ರು ತುಂಬ ರುಚಿಯಾಗಿರುತ್ತೆ. ಅದಕ್ಕೆ ನಾವು ಸೌದೆ ಒಲೆನ ಜಾಸ್ತಿ ಯೂಸ್ ಮಾಡೋದು. ಆಮೇಲೆ ಒಳ್ಳೇದು ಅಷ್ಟು, ಅಂದರೆ ಸೌದೆ ಒಲೆಯಲ್ಲಿ ಅಡುಗೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ನಾವು ಸೌದೆ ಒಲೆನೇ ಜಾಸ್ತಿ ಉಪಯೋಗಿಸೋದು. ನೋಡಿ, ಇಲ್ಲಿ ಚಿಕನ್ ಬೇಯಕ್ಕಿಟ್ಟಿದ್ದಾರೆ, ನಾಟಿ ಕೋಳಿ. ಇದು ಇನ್ನೂ ಆಗಿಲ್ಲ, ಜಸ್ಟ್ ಇವಾಗ ಸ್ಟಾರ್ಟ್ ಮಾಡಿದಷ್ಟೇ. ನೋಡಿ, ನಾಟಿ ಕೋಳಿ ಸಾರು ರೆಡಿ ಆಗಿದೆ. ಕಡುಬು ರೆಡಿ ಆಗಿದೆ.
ಹೊಡಿತಿದ್ದಲ್ಲ ಸಾರ ಮಾರ ಟ್ರ್ಯಾಕ್ಟ್ರಲ್ಲಿ.
ಇವರು ನಾವು ಮಾಡಿ, ಅಂದರೆ ಮನೆಯಲ್ಲಿ ಮಾಡಿರುವಂಥ ಚಿಕನ್ ಮತ್ತು ಕಡುಬು ಎಲ್ಲ ತಗೊಂಡು ಎಲ್ಲಿ ಹೋಗ್ತಿದ್ದಾರೆ ಅಂದರೆ ರಾವಾಗ ಬಡಿಸೋಕ್ಕೋಸ್ಕರ. ಅಂದರೆ ನಾವು ಹುಡುಗಿರೆಲ್ಲ ಹೋಗಲ್ಲ, ಗಂಡಸರು ಮಾತ್ರ ಹೋಗೋದು. ಅಲ್ಲೊಂದು ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರ್ ಹೋದರೆ ಅಲ್ಲಿ ಒಂದು ಸ್ವಲ್ಪ ರಾವು ಒಂದು ಕಲ್ಲಿದೆ, ಅಲ್ಲಿ ಬಡಿಸಿ ಎಡೆ ಹಾಕಿ ಮತ್ತೆ ಮನೆಗೆ ಬಂದು ಊಟ ಮಾಡೋದು. ನೋಡಿ, ನಾಟಿ ಕೋಳಿ ಸಾರು, ಕಡುಬು, ಊಟ ರೆಡಿ. ಇವಾಗ ಊಟ ಎಲ್ಲ ಆಯಿತು. ನಾನು ನನ್ನ ತಂಗಿ ಸ್ವಲ್ಪ ಹಿಂಗೆ ರೋಡಲ್ಲಿ ಸ್ವಲ್ಪ ವಾಕಿಂಗ್ ಹೋಗೋಣ ಅಂತ ಹೊರಟಿದ್ದೀವಿ. ತಿಂದಿದ್ದೆಲ್ಲ ಕರ್ಸ್ಕೋಬೇಕಲ್ಲ, ಅದಕ್ಕೆ. ಇಲ್ಲೇ ಇದ್ದಾಳೆ, ತೋರಿಸ್ತೇನೆ. ಬೆಕ್ಕು. ತುಂಬ ಗಾಳಿ ಬರ್ತಿದೆ ನೋಡಿ. ನಿಮಗೆ ಕಾಫಿ ತೋರಿಸ್ತೇನೆ. ಕಾಫಿ ನೋಡಿ, ಇಲ್ಲಿ ಕಾಫಿ ಎಷ್ಟಾಗಿದೆ ಅಂತ. ಇಲ್ಲೆಲ್ಲ ಫುಲ್ಲು ಕಾಫಿ ತೋಟ. ನಮ್ದಲ್ಲ ಇದು, ಇದು ಬೇರೆಯವ್ರದ್ದು. ರೋಡಲ್ಲಿ ಹೋಗ್ತಿದ್ದೀವಲ್ಲ. ನೋಡಿ ನಮ್ಮ ಬೆಕ್ಕು. ನನ್ನ ತಂಗಿ. ನಮ್ಮಲ್ಲಿ ಒಂದು ರಾಶಿ ನಾಯಿ ಇದೆ, ಅವುಗಳೆಲ್ಲ ಬರ್ತಾ ಇದೆ ನಮ್ಮ ಜೊತೆನೆ. ಏನೋ.
ನೋಡಿ, ನಮ್ಮ ನಾಯಿ ಹೋಗ್ತಾನೆ ಇಲ್ಲ. ನಾವು ಬರ್ತೀವ ಇಲ್ಲ ಅಂತ ವೆಯ್ಟ್ ಮಾಡಿ ಮಾಡಿ ಸ್ವಲ್ಪ ಓಡುತ್ತೆ ಇವಾಗ. ನಾನು ಇಲ್ಲೇ ನಿಂತ್ಕೋತೀನಿ, ಅದು ಅಲ್ಲೇ ನಿಂತ್ಕೊಳ್ಳುತ್ತೆ ಈಗ. ಅಲ್ಲಿ ನೋಡಿ, ಮತ್ತೆ ಹಿಂದೆ ನೋಡಿ, ನಾವು ಬಂದಿಲ್ಲ ಅಂತ ವೆಯ್ಟ್ ಮಾಡೋದು, ಮತ್ತೆ ಹೋಗೋದು ಮುಂದೆ. ಹಾ ನೋಡಿ, ಮತ್ತೆ ನಿಂತ್ಕೋತು. ನೋಡಿ, ವೆಯ್ಟ್ ಮಾಡ್ತಿದೆ ಮತ್ತೆ. ಗಾಳಿ ತುಂಬಾ ಬರ್ತಿದೆ, ಮಳೆ ತುಂಬಾ ಮಳೆ, ನಿಮ್ಗೆ ಗೊತ್ತಲ್ಲ ಈ ಕಡೆ ಚಿಕ್ಕಮಂಗ್ಳೂರ್ ಸೈಡೆಲ್ಲ. ಇವಾಗ ಸ್ವಲ್ಪ ನಿಂತಿದೆ ಮಳೆ, ಬಟ್ ಗಾಳಿ ಬರ್ತಾನೇ ಇದೆ. ಮಳೆ ಬರೋ ಹಾಗಿದೆ, ಅಷ್ಟೊಳಗಡೆ ಮನೆ ಸೇರ್ಕೋಬೇಕು. ಅವರು ಪಾಪ ಫುಲ್ ನಾಚ್ಕೊಂಡು ಹೋದ್ರು, ಇವು ಹುಡುಗಿರೇನಪ್ಪ ಈ ತರ ವಿಡಿಯೋ ಮಾಡ್ತಿದ್ದಾರೆ. ನೋಡಿ ಕಾಫಿ. ನನ್ನ ಹತ್ರ ಹೋಗಿ ತೋರಿಸ್ತೇನೆ ರೀ. ನೋಡಿ ಕಾಫಿ ನೋಡಿ ಹೀಗೆ ಗೊತ್ತೆ. ಇದಿನ್ನೂ ಕಾಯಿ, ಇನ್ನು ಬೆಳೆದು ಹಣ್ಣಾಗ್ಬೇಕು, ಆಮೇಲೆ ಕುಯ್ಯೋಕೆ ಸ್ಟಾರ್ಟ್ ಮಾಡ್ತಾರೆ. ಡಿಸೆಂಬರ್ ಟೈಮ್ ಆಗ್ಬೋದು. ಇದು ತೆಂಗಿನ ಮರ. ಇಲ್ಲಿದೆ, ಇಲ್ಲಿ ಕಾಣಿಸ್ತಿದಲ್ಲ, ಇದು ಪೆಪ್ಪರು. ಇದು ಬೀಳು ಹಿಂಗೆ ಹೋಗುತ್ತೆ ಮರದ ಮೇಲೆ. ಇದೇನು ಆಗಿಲ್ಲ ಪೆಪ್ಪರ್, ಇದ್ರಲ್ಲೇ ಕುಯ್ಯೋದು. ಕಾಣಿಸ್ತಿದೆ ಅಲ್ಲ, ಇದೆ.
ನೋಡಿ, ಇದೇ ಸಿಲ್ವರ್ ಮರ. ಇದು ಕಾಣಿಸ್ತಿಲ್ಲ, ಬೆಳಕೇ ಇಲ್ಲ, ಮೋಡಾಗಿದೆ, ಕಾಣಿಸ್ತಾನೇ ಇಲ್ಲ. ನೋಡಿ, ಇಲ್ಲಿ ಇದೆ, ಕಾಣಿಸ್ತಿದ್ಯಾ ಇಲ್ವೋ ಗೊತ್ತಾಗ್ತಿಲ್ಲ ನನಗೆ. ನೋಡಿ, ಇಲ್ಲಿ ಗಾಳಿ ಬಂದು ಅಡಿಕೆ ಮರ ಕೆಳಗೆ ಬಿದ್ದ್ಬಿಟ್ಟಿದೆ. ಇಲ್ಲಿ ನೋಡಿ, ಅಡಿಕೆ ಆಗಿದೆ ಇದರಲ್ಲಿ, ಗಾಳಿಗೆ ಬಿದ್ದಿರೋದು. ಇದೇ ಸಿಲ್ವರ್ ಮರ. ಇಲ್ಲಿ ಮಳೆಗಾಲದಲ್ಲಿ ಯಾವಾಗಲೂ ಒಂದೊಂದು ಮರ ಬೀಳ್ತಾನೆ ಇರುತ್ತೆ. ಇಲ್ಲಿ ಕರೆಂಟ್ ಲೈನ್ ಎಲ್ಲ ಇಲ್ಲೇ ಇರೋದ್ರಿಂದ ಇದ್ರ ಮೇಲೆ ಬಿದ್ದು 2 ಡೇಸ್ 3 ಡೇಸ್ ಕರೆಂಟೇ ಇರಲ್ಲ. ವರ್ಕ್ ಮಾಡೋಕೆ ತುಂಬ ಕಷ್ಟ ಆಗುತ್ತೆ. ಇಲ್ಲಿ ಪೆಪ್ಪರ್ ಬೀಳಾಕಿರುವಂಥ ಮರನೇ ಬಿದ್ದೋಗಿದೆ. ಆಗಿದೆ ನೋಡಿ, ಇದ್ರಲ್ಲಿ ಕಾಣಿಸ್ತಿದ್ಯಾ ನೋಡಿ, ಪೆಪ್ಪರ್ ಆಗಿದೆ, ಕಾಯಿ ಇದೆ. ಇದನ್ನ ಕುಯ್ದು ಒಂದು ಇದು ಬೆಳಿಬೇಕಂದ್ರೆ ಮಾರ್ಚ್ ಟೈಮ್ ಆಗ್ಬೋದು, ನೆಕ್ಸ್ಟ್ ಮಾರ್ಚ್. ಆವಾಗ ಇದನ್ನ ಕುಯ್ದು ಒಣಗಿಸಿ ಮಾರ್ತಾರೆ. ಹೀಗೆ ಮುಂದೋದ್ರೆ ಅಲ್ಲೊಂದು ಸ್ಕೂಲ್ ಇದೆ. ನಾ ಚಿಕ್ಕ ಇರ್ಬೇಕಾದ್ರೆ, ಅಂದರೆ ಫಸ್ಟ್ ಸ್ಟ್ಯಾಂಡರ್ಡು ಸೆಕೆಂಡ್ ಸ್ಟ್ಯಾಂಡರ್ಡ್ ಇಲ್ಲೇ ಓದಿರೋದು. ಮತ್ತು ಇವಾಗ ಮಕ್ಕಳೇ ಇಲ್ಲದೆ ಸ್ಕೂಲ್ ಓಪನೇ ಮಾಡಿಲ್ಲ, ಮುಚ್ಚಿಬಿಟ್ಟಿದ್ದಾರೆ, ಕ್ಲೋಸ್ ಮಾಡಿಬಿಟ್ಟಿದ್ದಾರೆ.
ಇದು ಗವರ್ಮೆಂಟ್ ಸ್ಕೂಲ್ ಆಗಿದ್ದರಿಂದ ಇವಾಗ ಮಕ್ಕಳೆಲ್ಲ ಪ್ರೈವೇಟ್ ಸ್ಕೂಲಿಗೆ ಹೋಗ್ತಿದ್ದಾರಲ್ವಾ. ಹಳ್ಳಿ ಸೈಡ್ ಪ್ರೈವೇಟ್ ಸ್ಕೂಲ್ ಇರಲ್ಲ, ಸಿಟಿಗೆ ಹೋಗಬೇಕು. ಸೊ ಎಲ್ಲರೂ ಸಿಟಿಗೆ ಹೋಗಿದ್ರಿಂದ ಇಲ್ಲಿ ಮಕ್ಕಳೇ ಇಲ್ಲ ಸ್ಕೂಲಲ್ಲಿ, ಹಾಗಾಗಿ ಸ್ಕೂಲ್ನ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ.
ನೋಡಿ ಇಲ್ಲಿ ವ್ಯೂಸ್ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಅಲ್ಲಿ ದೂರ ಬೆಟ್ಟ ಕಾಣಿಸ್ತಿದ್ಯಾ? ಆ ಬೆಟ್ಟದ ಮೇಲೆ ನಿಂತ್ಕೊಂಡ್ರೆ ಇಡೀ ಊರೇ ಕಾಣಿಸುತ್ತೆ, ಚೆನ್ನಾಗಿದೆ. ನಾವು ಒಂದ್ಸಲ ಹೋಗಿದ್ವಿ ಅಲ್ಲಿ. ನೋಡಿ ಅಲ್ಲಿ ಕಾಣಿಸ್ತಿದೆ ಅಲ್ಲ ದೂರದಲ್ಲಿ, ಅದೇ ನಮ್ಮ ಸ್ಕೂಲ್. ಮುಂಚೆ ಚಿಕ್ಕ ಇರ್ಬೇಕಾದ್ರೆ ಫಸ್ಟ್ ಸ್ಟ್ಯಾಂಡರ್ಡ್ ಓದಿರೋ school, first standard second standard ಅಷ್ಟೇ. ಇಲ್ಲಿ ಸ್ಕೂಲಿಂದ ಸ್ವಲ್ಪ ಮುಂದೆ ಹೋದರೆ ಈಶ್ವರ ಟೆಂಪಲ್ ಸಿಗುತ್ತೆ. ಇವಾಗ ಮಳೆ ಬರೋ ಹಾಗಿದೆ, ನಾವು ಮನೆ ಕಡೆ ವಾಪಸ್ ಹೊರಟಿದ್ದೀವಿ. ಟೆಂಪಲ್ ಎಲ್ಲ ಅಲ್ಲಿ ಚೆನ್ನಾಗಿದೆ, ಅಲ್ಲೊಂದು ಹೊಳೆ ಇದೆ, ಅದನ್ನೆಲ್ಲ ನೆಕ್ಸ್ಟ್ ಟೈಮ್ ವಿಡಿಯೋ ಮಾಡಿ ತೋರಿಸ್ತೀನಿ. ಇವಾಗ ಮನೆ ಕಡೆ ವಾಪಸ್ ಹೊರಟ್ವಿ.
ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಅವರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಂಗೆ ತುಂಬ ಇಂಪಾರ್ಟೆಂಟ್. Thanks for watching. ನಮ್ಮೂರು ಹೇಗಿದೆ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಬಾಯ್ ಬಾಯ್.